ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತೈದು, ಎರಡು ಸಾವಿರದ ಇಪ್ಪತ್ತಾರು, ಎರಡು ಸಾವಿರದ ಇಪ್ಪತ್ತೇಳನೇ ಇಸ್ವಿವರೆಗೂ ಈ ರಾಶಿಯವರಿಗೆ ಖಂಡಿತವಾಗ್ಲೂ ದುಡ್ಡಿನ ವಿಚಾರದಲ್ಲಿ ಎಕ್ಸಲೆಂಟು, ಉದ್ಯೋಗದ ವಿಚಾರದಲ್ಲಿ, ಬಿಸ್ನೆಸ್ ವ್ಯಾಪಾರದ ವಿಚಾರದಲ್ಲಿ, ಕೃಷಿ ವ್ಯವಸಾಯದ ವಿಚಾರದಲ್ಲಿ, ರಾಜಕೀಯದಲ್ಲಿ ಎಕ್ಸಲೆಂಟಾಗಿರ್ತಾರೆ. ಫಿಲಿಮ್ ಲ್ಯಾಂಡಲ್ಲಿ ಖಂಡಿತವಾಗ್ಲೂ ಎರಡು ಸಾವಿರದ ಇಪ್ಪತ್ತೈದು, ಎರಡು ಸಾವಿರದ ಇಪ್ಪತ್ತಾರು, ಎರಡು ಸಾವಿರದ ಇಪ್ಪತ್ತೇಳನೇ ಇಸ್ವಿವರೆಗೂ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ ವಿಪರೀತ ದುಡ್ಡು, ವಿಪರೀತ ದುಡ್ಡು. ಆದರೆ ಅವರ ಒಂದು ಜಾತಕದಲ್ಲಿ ಶನಿ ಗ್ರಹ ಲಗ್ನದಿಂದ ಎರಡನೇ ಮನೆ ಅಥವಾ ಹನ್ನೊಂದನೇ ಮನೆಯಲ್ಲಿ ಶನಿಗ್ರಹ ಕುಂತಿರಬೇಕು. ಪ್ಲೇಸ್ಮೆಂಟ್ ಬಂದು ಮಕರ ರಾಶಿ ಅಥವಾ ಕುಂಭ ರಾಶಿ ಅಥವಾ ತುಲಾ ರಾಶಿಯಲ್ಲೇ ಶನಿಗ್ರಹ ಸ್ಥಿತವಾಗಿರಬೇಕು. ಇವರಿಗೆ ಶನಿ ದಶ ನಡೀತಾ ಇರಬೇಕು ಅಥವಾ ಶನಿ ಭುಕ್ತಿ ನಡೀತಾ ಇರಬೇಕು. ಈ ಟೈಮಲ್ಲಿ ಇವರಿಗೆ ಎಸ್ಪೆಷಲಿ ವೃಷಭ ರಾಶಿ ಕೃತಿಕಾ ನಕ್ಷತ್ರ, ವೃಷಭ ರಾಶಿ ರೋಹಿಣಿ ನಕ್ಷತ್ರ, ವೃಷಭ ರಾಶಿ ಮೃಗಶಿರ ನಕ್ಷತ್ರದವರಿಗೆ ಗೋಚಾರದಲ್ಲಿ ಶನಿ ಹನ್ನೊಂದನೇ ಮನೆಯಲ್ಲಿ ಬರ್ತಾನೆ. ನಿಮಗೇನಾದರೂ ಶನಿ ದಶೆ ನಡೀತಿದ್ದು, ಶನಿ ಭುಕ್ತಿ ನಡೀತಿದ್ರೆ ಖಂಡಿತವಾಗ್ಲೂ ವಿಪರೀತ ದುಡ್ಡು, ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳು ಆಗೇ ಆಗ್ತೀರಾ. ಹೊಸ ಹೊಸ ಉದ್ಯೋಗ ಸಿಗುತ್ತೆ, ಹೊಸ ಹೊಸ ಬಿಸ್ನೆಸ್ಸುಗಳು, ವ್ಯಾಪಾರಗಳು ಸ್ಟಾರ್ಟ್ ಮಾಡ್ತೀರಾ, ಉನ್ನತ ಮಟ್ಟಕ್ಕೆ ಖಂಡಿತವಾಗ್ಲೂ ಹೋಗೇ ಹೋಗ್ತೀರಾ. ಈ ಒಂದು ದಶಾಭುಕ್ತಿ ನಡೆದು ಗೋಚಾರದಲ್ಲಿ ಶನಿ ಹನ್ನೊಂದನೇ ಮನೆಗೆ ಬರ್ತಾನೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ. ಆವಾಗ ನೋಡಿ ನಿಮಗೆ ಮಾರ್ಚ್ ಆನ್ವರ್ಡ್ಸ್ ಎಕ್ಸಲೆಂಟ್ ಅಂದರೆ ಎಕ್ಸಲೆಂಟು. ಅದಕ್ಕೆ ನೀವು ಬುದ್ಧಿವಂತರಾದರೆ, ನಿಮ್ಮ ಜಾತಕ ನಿಮಗೆ ಗೊತ್ತಿದ್ದರೆ ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ಕೊಳ್ಳಿ. ಯಾವ ಬಿಸ್ನೆಸ್ ಮಾಡಬೇಕು, ಯಾವ ವ್ಯಾಪಾರ ಮಾಡಿದರೆ ನಾನು ಎಕ್ಸಲೆಂಟಾಗಿ ಆಗ್ತೀನಿ, ಏನು ಬಿಸ್ನೆಸ್ ಮಾಡಬೇಕು, ಯಾವುದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ದುಡ್ಡನ್ನ, ಎಲ್ಲಿ ನನಗೆ ಲಾಭ ಬರುತ್ತೆ ಅನ್ನೋದು ಪಟ್ಟಿ ಮಾಡ್ಕೊಳ್ಳಿ, ಎಕ್ಸಿಕ್ಯೂಟ್ ಮಾಡಿ. ನಿಮಗೆ ನೀವೇ ಜ್ಯೋತಿಷಿಗಳಾಗಿ, ನಿಮಗೆ ನೀವೇ ಮೆಂಟರ್ಸ್ ಆಗಿ, ನಿಮಗೆ ನೀವೇ ಸೈಕ್ಯಾಟಿಸ್ಟುಗಳಾಗಿ ಖಂಡಿತವಾಗ್ಲೂ ಎಕ್ಸಲೆಂಟ್ ಆಗಿಬಿಡ್ತೀರಾ. ಇಲ್ಲಿವರೆಗೂ ವೃಷಭ ರಾಶಿನರು ಸಿಕ್ಕಾಪಟ್ಟೆ ಹೊಡೆತ ತಿಂದ್ಬಿಟ್ಟಿದ್ದಾರೆ, ಸಿಕ್ಕಾಪಟ್ಟೆ. ಈ ಒಂದು ಕರ್ಕಾಟಕ ರಾಶಿನವರು ಅವ್ರಿಗೂ ಅಷ್ಟೇ ಅಷ್ಟಮ ಶನಿ ಕಾಟ ನಡೀತಿತ್ತು. ಕರ್ಕಾಟಕ ರಾಶಿ ಆಶ್ಲೇಷ, ಕರ್ಕಾಟಕ ರಾಶಿ ಪುಷ್ಯ ನಕ್ಷತ್ರ, ಕರ್ಕಾಟಕ ರಾಶಿ ಪುನರ್ವಸು ನಕ್ಷತ್ರದವರಿಗೆ ಈಗ ನವಮ ಸ್ಥಾನದಲ್ಲಿ ಬರ್ತಾನೆ. ತಂದೆಯಿಂದ ಏನಾದರೂ ಶನಿ ದಶೆ ನಡೀತಿದ್ರೆ ತಂದೆಯಿಂದ ಏನಾದರೂ ಆಸ್ತಿಗಳು, ಪಿತ್ರಾರ್ಜಿತ ಆಸ್ತಿಗಳು ಏನಾದರೂ ಸಿಗುವಂಥ ಲಕ್ಷಣಗಳಿರುತ್ತೆ ನಿಮಗೆ. ಎರಡು ಸಾವಿರದ ಇಪ್ಪತ್ತೈದು, ಎರಡು ಸಾವಿರದ ಇಪ್ಪತ್ತಾರು, ಎರಡು ಸಾವಿರದ ಇಪ್ಪತ್ತೇಳನೇ ಇಸ್ವಿ ಒಳಗಡೆ ನಿಮಗೆ ನಡೀತಾ ಇದ್ದರೆ, ಅರ್ಥ ಆಯ್ತಾ? ಈ ಒಂದು ರಿಲೇಟೆಡ್ಸ್ ಜಾತಕದಲ್ಲಿ ಶನಿ ಈ ಮನೆಗಳಲ್ಲಿ ಪ್ಲೇಸ್ಮೆಂಟಲ್ಲಿ ಕೂತ್ಕೊಂಡಿದ್ರೆ ಖಂಡಿತವಾಗ್ಲೂ ಎಕ್ಸಲೆಂಟಾಗಿ ಆಗ್ತೀರಾ. ನಿಮ್ಮ ಕಷ್ಟಗಳೆಲ್ಲ ಕರಿಗೆ ನೀರಾಗಿ ಹರಿದು ಹೋಗಿಬಿಡುತ್ತೆ ಖಂಡಿತವಾಗ್ಲೂ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇರೋದು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲಲ್ಲಿ ಸಾಕಷ್ಟು ವೀಡಿಯೋಸ್ ಬಿಟ್ಟಿದ್ದೀನಿ, ಕುತ್ಕೊಂಡು ಪ್ರತಿ ವಿಡಿಯೋಗಳು ಕುತ್ಕೊಂಡು ನೋಡಿ ಯುಟಿಲೈಸ್ ಮಾಡ್ಕೊಳ್ಳಿ. ನಮಸ್ಕಾರ.